ನಿತ್ಯ ಜೀವನದಲ್ಲಿ ಶ್ರೀರಾಮಕೃಷ್ಣರ ಸಂದೇಶಗಳ ಪಾಲನೆ ಅಗತ್ಯ. ಶ್ರೀಮತಿ ಗೀತಾ ನಾಗರಾಜ್. ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರು ತಮ್ಮ ಜೀವಿತಾವಧಿಯಲ್ಲಿ ಪ್ರತಿಪಾದಿಸಿದ ಸಂದೇಶಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಪಾಲಿಸುವ ಅಗತ್ಯವಿದೆ ಅಂತ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗೀತಾ ನಾಗರಾಜ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣವರ ವಾಲ್ಮೀಕಿ ನಗರದ ಸಹ್ಯಾದ್ರಿ ನಿವಾಸದಲ್ಲಿ ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರ ಒಂದು ನೂರ ತೊಂಬತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ಒಂದು ನೂರ ಎಂಟು ಶ್ರೀರಾಮಕೃಷ್ಣರ ನಾಮಸ್ಮರಣೆ, ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ, ಟಿ ಎಂ ವಿಜಯಕಲಾ, ಲಕ್ಷ್ಮೀ ದೇವಮ್ಮ, ಗಿರಿಜಮ್ಮ, ಯತೀಶಂ ಸಿದ್ದಾಪುರ್, ಮೋಹಿನಿ, ತಿಪ್ಪಮ್ಮ, ಜಯಮ್ಮ, ಗಂಗಾಂಬಿಕೆ, ವಸಂತಕುಮಾರಿ, ಸುಜಾತ, ಪ್ರಿಯಾಂಕಾ ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಮಾಂ. ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ ಕರುಣಾಮಯ ಪಾಲಯ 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 ಮಾಂ. ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ. ಕುಣಿಯೋತ ನೆನೆಯೋ ಮಣಿಯೋತ ನೆನೆಯೋ ಶ್ರೀರಾಮಕೃಷ್ಣನ ಕ್ಷಣ ಕ್ಷಣ ನೆನೆಯೋ. ಶ್ರೀರಾಮಕೃಷ್ಣನ ಕ್ಷಣ ಕ್ಷಣ ನೆನೆಯೋ. ಕಷ್ಟಾದಿ ನೆನೆಯೋ ನಷ್ಟಾದಿ ನೆನೆಯೋ. ಕಷ್ಟಾದಿ ನೆನೆಯೋ ನಷ್ಟಾದಿ ನೆನೆಯೋ. ಶ್ರೀರಾಮಕೃಷ್ಣನ ಕ್ಷಣ ಕ್ಷಣ ನೆನೆಯೋ. ಶ್ರೀರಾಮಕೃಷ್ಣನ ಕ್ಷಣ ಕ್ಷಣ ನೆನೆಯೋ. ಅಂದಾದಿ ನೆನೆಯೋ ಕುಂದದೆ ಅಂದಾದಿ ನೆನೆಯೋ ಕುಂದಾದೆ ನೆನೆಯೋ ಶ್ರೀರಾಮ ಕೃಷ್ಣನ ಕ್ಷಣ ಕ್ಷಣ ನೆನೆಯೋ.
ಶ್ರೀರಾಮ ಕೃಷ್ಣನ ಕ್ಷಣ ಕ್ಷಣ ನೆನೆಯೋ.
ಮರೆಯಾದೆ ನೆನೆ.
ಶರಣಂ ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ ಶರಣ್ಯೇ.
ಪ್ರಭು ನಮಃ ಶ್ರೀ ಗುರವೇ ನಮಃ ಶ್ರೀ ಗುರವೇ ನಮಃ ಶ್ರೀ ಗುರವೇ ನಮೋ ನಮಃ. ಪ್ರಭು
ನಮಃ ಶ್ರೀ ಗುರವೇ ನಮಃ ಶ್ರೀ ಗುರವೇ ನಮಃ ಶ್ರೀ ಗುರವೇ ನಮೋ ನಮಃ.
ಜೈ ಜೈ ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ ಶರಣ್ಯೇ.
ಜೈ ಜೈ ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ ರಾಮಕೃಷ್ಣ ಶರಣಂ ಶರಣ್ಯೇ.
ಜೈ ಜೈ
ಕೃಷ್ಣ ನಮೋ ಭೂತ ನಿಮರ್ದನ ಕೃಷ್ಣ ನಮೋ. ರಾವಣ ಮರ್ದನ ರಾಮ ನಮೋ. ರಾವಣ ಮರ್ದನ ರಾಮ ನಮೋ. ಕಂಸ ವಿಮರ್ದನ ಕೃಷ್ಣ ನಮೋ. ಕಂಸ ವಿಮರ್ದನ ಕೃಷ್ಣ ನಮೋ. ರಾವಣ ಮರ್ದನ ರಾಮ ನಮೋ. ರಾವಣ ಮರ್ದನ ರಾಮ ನಮೋ. ಕಂಸ ವಿಮರ್ದನ ಕೃಷ್ಣ ನಮೋ. ಕಂಸ ವಿಮರ್ದನ ಕೃಷ್ಣ ನಮೋ. ಜಾನಕಿ ವಲ್ಲಭ ರಾಮ ನಮೋ. ಜಾನಕಿ ವಲ್ಲಭ ರಾಮ ನಮೋ. ರುಕ್ಮಿಣಿ ವಲ್ಲಭ ಕೃಷ್ಣ ನಮೋ. ರುಕ್ಮಿಣಿ ವಲ್ಲಭ ಕೃಷ್ಣ ನಮೋ. ಗೋವಿಂದ.
ವಿಜಯ ಗೋಪಾಲ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ವಿಜಯ ಗೋಪಾಲ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಕೃಷ್ಣ ರಾಮ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಕೃಷ್ಣ ರಾಮ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಕೃಷ್ಣ ಕೇಶವ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಕೃಷ್ಣ ಕೇಶವ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಹಾಗೂ ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಇಲ್ಲಿ ಸೇರಿರುವ ಎಲ್ಲ ಸದ್ಭಕ್ತರಿಗೂ ನನ್ನ ವಂದನೆಯನ್ನು ತಿಳಿಸುತ್ತಾ ಶ್ರೀರಾಮಕೃಷ್ಣರ ಬಾಲ್ಯ ಹೇಗಿತ್ತು ಎಂಬುದಕ್ಕೆ ನಾನು ಹೇಳ್ತೀನಿ. ಬಂಗಾಳ ಪ್ರಾಂತ್ಯದ ಹೋಗ್ಲಿ ಜಿಲ್ಲೆಯಲ್ಲಿ ಕಾಮಾರಪುರ ಪುಕುರವೆಂಬ ಸಣ್ಣದೊಂದು ಗ್ರಾಮ. ಅದು ಕಲ್ಕತ್ತೆಯಿಂದ ಸುಮಾರು ಅರವತ್ತು ಮೈಲಿ ದೂರ ಇರ್ತದೆ. ಇಲ್ಲಿ ವಾಹನಗಳ ಸೌಕರ್ಯ ಏನೂ ಇರೋದಿಲ್ಲ. ಹಳ್ಳಿ ಸಣ್ಣದಾದರೂ ಜನ ಭಾಳ ನೆಮ್ಮದಿಯಿಂದ ಇರ್ತಾರೆ. ಸುತ್ತಮುತ್ತ ಕಮಲ, ಪುಷ್ಕರಣಿ, ತೋಪು, ಅದರ ಹಿಂದೆ ಹಸಿರಾದ ಗದ್ದೆ ಇರುತ್ತೆ, ಬಯಲ ಬಯಲಾಗಿರುತ್ತದೆ. ತಂದೆ ಹೆಸರು ಕ್ಷುದಿರಾಮ, ತಾಯಿ ಹೆಸರು ಚಂದ್ರಮಣಿ ದೇವಿ. ಇವರು ಬ್ರಾಹ್ಮಣರ ಕುಟುಂಬಕ್ಕೆ ಸೇರಿದವರಾಗಿರ್ತಾರೆ. ಬಡವರಾದರೂ ದೊಡ್ಡ ದೈವಿ ಭಕ್ತರು. ಇವರ ಮನೆ ದೇವರು ರಘುವೀರ. ಇವರು ರಘುವೀರನ ಪೂಜೆ ಮಾಡ್ತಾ ಇರ್ತಾರೆ. ಯಾವ ಅಧಿಕಾರವೂ ಇವರಿಗೆ ಇರುವುದಿಲ್ಲ. ಆದರೂ ಜನರು ಇವರ ಜೀವನ ಗಾಂಭೀರ್ಯದೆದುರಿಗೆ ತಲೆ ತಗ್ಗಿಸಿ ನಡೆಯುತ್ತಿದ್ದರು. ಇವರಿಗೆ ಅಷ್ಟು ಬೆಲೆ ಕೊಡ್ತಿದ್ರು. ಅವರು ದೈವ ಭಕ್ತಿ, ಅವರು ಒಂದು ಇರೋ ಒಂದು ನೋಡಿಬಿಟ್ಟು ಅವರು ಭಾಳ ಜನ ಒಂದು ಪೂಜ್ಯ ಭಾವನೆಯಿಂದ ನಡ್ಕೊಳ್ತಿದ್ರು. ಪರೋಪಕಾರಿಗಳು ಮತ್ತು ಪ್ರಖ್ಯಾತರಾಗಿದ್ದರು. ಕ್ರಿಸ್ತಶಕ ಸಾವಿರದ ಎಂಟುನೂರ ಮೂವತ್ತಾರು ಜನವರಿ ಹದಿನೆಂಟು ಹದಿನೆಂಟನೇ ತಾರೀಕು ನಾಲ್ಕನೆಯ ಮಗನಾಗಿ ಹುಟ್ಟಿದವರೇ ಶ್ರೀರಾಮಕೃಷ್ಣರು. ಮಗುವ ಮಗು ಹುಟ್ಟಿದಾಗ ಗದಾಧರ ಎಂದು ಹೆಸರು ಇಟ್ಟರು, ನಾಮಕರಣ ಮಾಡಿದರು. ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಗದಾಯ್ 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 ಅಂತ ಕರೆಯುತ್ತಿದ್ದರು. ಕ್ರಮೇಣ ಶ್ರೀರಾಮಕೃಷ್ಣರು ಎಂಬ ಹೆಸರು ಅವರಿಗೆ ಬಂದಿತು. ಇದೇ ಹೆಸರು ಪ್ರಖ್ಯಾತವಾಗಿ ನಿಂತಿತು. ಮಗು ಮನೆಯವರಿಗೆ ಮಾತ್ರ ಪ್ರೀತಿಯಾಗಿರಲಿಲ್ಲ, ಇಡೀ ಊರಿಗೆ ಕುಟುಂಬದವರು ಭಾಳ ಅವ್ರನ್ನ ಪ್ರೀತಿಸ್ತಾ ಇರ್ತಾರೆ. ಅಷ್ಟು ಅವರಿಗೆ ಅವರ ನೋಡಿಬಿಟ್ರೆ ಎಂಥವ್ರು ಬೆಲೆ ಕೊಟ್ಕೊಂಡು ಪ್ರೀತಿ ಕೊಟ್ಕೊಂಡು ಅವ್ರನ್ನ ಅಷ್ಟು ಬೆಲೆ ಕೊಡೋರು ಅವ್ರಿಗೆ. ಇವರು ಐದು ಆರನೇ ವರ್ಷ ತುಂಬ ಹೊತ್ತಿಗೆ ದೇವದೇವಿ ದೇವಿಯವರ ಸ್ತೋತ್ರಗಳು, ರಾಮಾಯಣ, ಮಹಾಭಾರತ ಕಥೆಗಳನ್ನು ಕಲಿತಿದ್ದರು. ಸ್ವಲ್ಪವೂ ಅಂಜದೆ ಸ್ವಭಾವ ಇವರಲ್ಲಿತ್ತು. ಬೇರೆ ಮಕ್ಕಳು ಈಗ ನಮಗೆ ನಾವು ಎಲ್ಲನ ಕಾಡಿನಲ್ಲಿ ಸ್ಮಶಾನಕ್ಕೆ ಹೋಗಬೇಕು ಅಂದರೆ ಭಾಳ ಹೆದರ್ತಿರ್ತೀವಿ. ಆ ಥರ ಅವರು ಹೆದರ್ತಿರಲಿಲ್ಲ, ಒಬ್ಬರೇ ಹೋಗಿ ಧೈರ್ಯವಾಗೇ ಬರ್ತಿದ್ರು. ಯಾ ಏನು ಅಂಜಿಕೆ ಇರಲಿಲ್ಲ ಅವ್ರಿಗೆ, ಧೈರ್ಯವಾಗಿ ಹೋಗಿ ಬರೋರು. ಯಾರಿಗಾದರೂ ಇವರು ಮಾತು ಕೊಟ್ಟರು ಅಂದರೆ ಅವರು ಅಷ್ಟೇ ನಿಯತ್ತಿನಿಂದ ನಡ್ಕೊಳೋರು.